ಸತ್ಯ ಹೇಳಿದ್ರೆ ಎದ್ ಬಂದ್ ಎದೆಗ್ ಒದ್ರು ಅಂತ ಹಂಗ ಆಡೋರು ತುಂಬಾ ಜನ ಇದೀರಾ ಇಲ್ಲಿ.
ನಿಂತ್ರೆ ಬುಡಾನೇ ಅಲ್ಲಾಡಿಸ್ತೀನಿ, ಗೊತ್ತಾಯ್ತಾ?
ನಿಂತ್ಕೊಂಡೇ ಇದ್ದೀನಿ. ನಿನಗೆ ಯೋಗ್ಯತೆ ಇದ್ರೆ ನನ್ನ ಎದೆಗೆ ಒದ್ ನೋಡು ನೀನು.
ನೋ, ಸತ್ಯ ಹೇಳಿದ್ರೆ ಉರ್ಕೊಳ್ಳೋರ್ಗೆ ಹೇಳಿದೀನಿ, ನೀನ್ ಯಾಕ್ ಚುಚ್ಕೋತಾ ಇದ್ಯಾ?
ತಾಕತ್ತು ಯಾರಿಗೂ ಇಲ್ಲ ಈ ಮನೆಯಲ್ಲಿ.
ನಂದು ಈ ಜರ್ನಿ ಕಾಂಪ್ಲಿಕೇಟೆಡ್ ಆಗಿ ಶುರು ಆಗಿತ್ತು, ಅಸಮರ್ಥರಾಗ್ಬಿಟ್ಟು ಶುರು ಆಗಿತ್ತು.
ಕಳೆದ ಎರಡು ವಾರ ಬಿಗ್ ಬಾಸ್ ಮನೆಯಲ್ಲಿ ಶಾಂತಿಯುತವಾದ ವಾತಾವರಣ ಇತ್ತು. ಅದರಲ್ಲಿ ಕಳೆದ ವಾರವಂತೂ ಮನೆಯವರ ಭೇಟಿ, ಅವರ ಕೈ ಅಡುಗೆಯನ್ನು ಎಲ್ಲರೂ ಕೂಡ ಉಂಡು ಎಂಜಾಯ್ ಮಾಡಿದರು. ಈ ವೀಕೆಂಡಲ್ಲಿ ಕಿಚ್ಚ ಎಲ್ರಿಗೂ ಬಿಸಿ ಬಿಸಿ ಕಾಫಿ ಕೊಟ್ಟು ವಾರ್ಮ್ ಅಪ್ ಕೂಡ ಮಾಡಿದರು. ಹಾಗೆಯೇ ಅಂತಿಮ ಹಂತಕ್ಕೆ ಕೆಲವೇ ಹೆಜ್ಜೆ ದೂರ ಇರೋರಿಗೆ ಕೆಲವು ಕಿವಿ ಮಾತನ್ನು ಹೇಳಿದರು. ಅದರ ಪರಿಣಾಮ ಈ ವಾರ ಆರಂಭದಲ್ಲೇ ಕಾಣಿಸ್ತಾ ಇದೆ. ಚಳಿಗಾಲದ ಈ ವಾರದಲ್ಲಿಯೂ ಬಿಗ್ ಬಾಸ್ ಮನೆಯಲ್ಲಿ ಮಾತಿನ ಕಿಡಿ ಹಾರಿದೆ. ಈಗ ಒಬ್ಬರಿಗೊಬ್ಬರು ಮತ್ತೊಮ್ಮೆ ಮಾತಿನ ಚಕಮಕಿಯನ್ನೇ ನಡೆಸ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಸಂಖ್ಯೆಗಳಿರುವ ಫಲಕಗಳನ್ನು ಮನೆ ಮಂದಿಗೆ ಕೊಟ್ಟು ಆ ಫಲಕಗಳಲ್ಲಿರುವ ಮೌಲ್ಯಗಳಲ್ಲಿ ತಮ್ಮ ಮೌಲ್ಯ ಏನು ಅನ್ನೋದನ್ನು ಸದಸ್ಯರು ಹೇಳಬೇಕು. ಉಳಿದವ್ರನ್ನ ಕನ್ವಿನ್ಸ್ ಮಾಡಿ ಆ ಫಲಕವನ್ನು ತಮ್ಮದಾಗಿಸಿಕೊಳ್ಬೇಕು. ಇದನ್ನು ನಿರ್ಧರಿಸುವಾಗ ವರ್ತೂರು ಸಂತೋಷ್ ಇಪ್ಪತ್ತೈದು ಸಾವಿರದ ಫಲಕ ಹಿಡಿದರೆ ಪ್ರತಾಪ್ ಐವತ್ತು ಸಾವಿರದ ಫಲಕ ಹಿಡಿದಿದ್ದಾರೆ. ಆದರೆ Karthik, tanisha, ವಿನಯ್ ಮತ್ತು ಸಂಗೀತ ನಡುವೆ ಇಪ್ಪತ್ತು ಲಕ್ಷದ ಫಲಕಕ್ಕಾಗಿ ಮನಸ್ತಾಪ ಉಂಟಾಗಿದೆ. ಸಂಗೀತ ನನ್ನ ಈ ಜರ್ನಿ ಕಾಂಪ್ಲಿಕೇಟೆಡ್ ಆಗಿ ಶುರುವಾಗಿತ್ತು, ಅಸಮರ್ಥರಾಗಿ ಅಂತ ಹೇಳಿದ್ದು ವಿನಯ್ ಅವರನ್ನು ಕೆರಳಿಸಿದೆ. ಅವರು ಅಸಮರ್ಥರು ಅಂತ ಹೇಳಿ ವಿಕ್ಟಿಮ್ ಕಾರ್ಡನ್ನು ಪ್ಲೇ ಮಾಡ್ತಾ ಇದ್ದೀರಾ ಅಂತ ನನಗನ್ನಿಸ್ತಿದೆ ಅಂತ ನೇರವಾಗಿ ಹೇಳಿದ್ದಾರೆ. ಇನ್ನು tanisha ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೊದ್ರಂತೆ, ಅಂಥವ್ರು ತುಂಬ ಜನ ಈ ಮನೆಯಲ್ಲಿದ್ದಾರೆ ಅಂತ ಹೇಳಿದ್ದು ವಿನಯ್ ಅವರನ್ನು ಮತ್ತಷ್ಟು ಕೆರಳಿಸ್ತು. ನಿಂಗೆ ತಾಕತ್ತಿದ್ರೆ ನನ್ನ ಎದೆಗೆ ಒದ್ ನೋಡು ಅಂತ ವಿನಯ್ ಇಲ್ಲಿ ಸವಾಲ್ ಹಾಕಿದ್ರು. Karthik ಕೂಡ tanisha ಬೆಂಬಲಕ್ಕೆ ನಿಂತು ನಾನು ನಿಂತ್ಕೊಂಡ್ರೆ ಬುಡಾನೇ ಅಲ್ಲಾಡಿಸ್ತೀನಿ ಅಂತ ಜೋರಾಗಿ ಕಿರ್ಚಾಡಿದ್ರು. ಒಟ್ಟಾರೆ ಹೊಸ ವರ್ಷದ ಹೊಸ ವಾರ ಸಖತ್ ಹೀಟ್ ಜೊತೆ ಶುರುವಾಗಿದೆ. ಹಾಗಾದ್ರೆ ವಾರ ಇಡೀ ಕಿಚ್ಚು ಮುಂದುವರಿಯುತ್ತಾ, ಫೈಟ್ ಅತಿರೇಕಕ್ಕೆ ತಲುಪುತ್ತಾ? ಹೀಗಾಗಿ ಈ ಒಂದು ಎಪಿಸೋಡ್ ಬಗ್ಗೆ ಎಲ್ರಿಗೂ ಕ್ಯೂರಿಯಾಸಿಟಿ. ಹೊಸ ವರ್ಷದಲ್ಲೇ ಹೊಸ ಕಿಚ್ಚು ಹತ್ಕೊಂಡಿದೆ. ಹಾಗಾದ್ರೆ ಯಾರು ಇದರಲ್ಲಿ ಮುಂದೆ ಬರ್ತಾರೆ ಅನ್ನೋದೇ ಎಲ್ರಿಗೂ ಕಾಡ್ತಾ ಇರೋ.